ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ ಸರ್ಕಾರಿ ಕೋಟದ B.Ed seat ಬೇಕು ಅಂತಂದ್ಬಿಟ್ಟು ಸೊ ಅಪ್ಲಿಕೇಶನ್ ಹಾಕ್ತಂಥ ವಿದ್ಯಾರ್ಥಿಗಳ ಪೈಕಿ ಐದನೇ ಸುತ್ತೀಗ ಫಿಫ್ತ್ ರೌಂಡಲ್ಲಿ ಎಲ್ಲ ವಿದ್ಯಾರ್ಥಿಗಳು ವೆಯ್ಟ್ ಮಾಡ್ತಾ ಇದ್ದು ಆಪ್ಷನ್ ಎಂಟ್ರಿಗಳನ್ನು ಕೂಡ ಮಾಡ್ತಾ ಇರುವಂಥದ್ದು. ಸೊ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಎಷ್ಟು ಬಾರಿ ಮಾಡ್ಬೋದು ವಿದ್ಯಾರ್ಥಿಗಳು ಅಂತ ಒಂದು ಡೌಟ್ ಇರುತ್ತೆ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಮಾಡೋ ಸಮಯದಲ್ಲಿ ಈಗ ಅವರು ಸೀಟ್ ಮೆಟ್ರಿಕ್ಸ್ ಏನು ಬಂದಿದೆಯಲ್ಲ, ಸೊ ಫಿಫ್ತ್ ರೌಂಡ್ಗೆ ಎಷ್ಟು ಸೀಟ್ಗಳು ಉಳ್ಕೊಂಡಿದೆ, ಫೋರ್ತ್ ರೌಂಡ್ನ ಬಳಿಕ ಅಂತ ಸೀಟ್ ಮೆಟ್ರಿಕ್ಸನ್ನು ಪ್ರಕಟ ಮಾಡಿದರೆ ಆ ಸೀಟ್ ಮೆಟ್ರಿಕ್ಸ್ನ ಪ್ರಕಾರ ಸೀಟ್ಗಳೆಲ್ಲ ನಮ್ಮ ಒಂದು ಕ್ಯಾಟಗರಿಯಲ್ಲಿ ಮತ್ತು ನಮ್ಮ ಡಿಸ್ಟಿಕ್ಸ್ಗಳಲ್ಲಿ ಕೆಲವೇ ಕೆಲವು ಸೀಟ್ಸ್ಗಳಿದ್ದಾವೆ. ಸೊ ಈಗ ಯಾರಿಗೆ ಯಾವಾಗ ಯಾವ ಒಂದು ಸಂದರ್ಭದಲ್ಲಿ ಸೀಟನ್ನು ಯಾವ್ಯಾವ ಥರ ಅಲರ್ಟ್ ಆಗುತ್ತೆ ವಿದ್ಯಾರ್ಥಿಗಳಿಗೆ, GM ಅಂತ ಇದೆಯಲ್ಲ, ಸೊ ಅಲ್ಲಿ ಕೆಲವೊಂದು ಸೀಟ್ಸ್ಗಳಿದ್ದಾವೆ, ನಮ್ಮ ಕ್ಯಾಟಗರಿಯಲ್ಲಿ ಸೀಟ್ ಇಲ್ಲ, ನಾವು GMಗೆ ಸೀಟ್ ಇರುವಂಥ ಕಾಲೇಜನ್ನು ಆಯ್ಕೆ ಮಾಡ್ಬೋದಾಗಿದ್ರೆ ಸೊ ನಮಗೆ ಅದನ್ನು ಕೊಡ್ತಾರೆ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಆಪ್ಷನ್ ಎಂಟ್ರಿ ಮಾಡಬೇಕಾದ್ರೆ ಯಾವೆಲ್ಲ ವಿದ್ಯಾರ್ಥಿಗಳು ಏನೇನೆಲ್ಲ ಗಮನಿಸ್ಬಿಟ್ಟು ಸೀಟ್ ಮ್ಯಾಟ್ರಿಕ್ಸ್ನ ಪ್ರಕಾರ ಆಪ್ಷನ್ ಎಂಟ್ರಿ ಮಾಡಬೇಕು. ಸೊ ಆಪ್ಷನ್ ಎಂಟ್ರಿ ಮಾಡೋ ಸಂದರ್ಭದಲ್ಲಿ GMನ ಸೀಟ್ ಯಾವ ಥರ ಆಯ್ಕೆ ಮಾಡೋದು ಅಂತ ಸಾಕಷ್ಟು ಜನ ಕೇಳ್ತಿದ್ದೀರ. ಅದೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಇರುವಂಥದ್ದು. B.Ed ಕುರಿತು ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳು, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸುದ್ದಿಗಳಿಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, 90,000ಕ್ಕೂ ಹೆಚ್ಚಿಗೆ ಸಬ್ಸ್ಕ್ರೈಬರ್ಸ್ಗಳಿಗೆ ಆಗಿದ್ದೀರಾ, ಸೊ 100K ಹತ್ರ ಹೋಗ್ತಾ ಇರುವಂಥದ್ದು ಅಂತ ಹೇಳ್ತಾ, ಸೊ Education Updates, ಇನ್ಫಾರ್ಮೇಷನ್, ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ನಮ್ಮ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ನಿಮ್ಮೆಲ್ಲ ಫ್ರೆಂಡ್ಸ್ಗಳ ಕಡೆಯಿಂದ ನಾವು ಮಾಡಿಸಿ ಅವರಿಗೆ ಮಾಹಿತಿನ ತಲುಪಿಸ್ತೇವೆ ಅಂತ ಹೇಳ್ತಾ, ಹಾಗೆ ಈ video description, Instagram, Facebook, Telegram channel link ಇರುತ್ತೆ. ಟೆಲಿಗ್ರಾಮ್ ಅಲ್ಲಿ ಅಫಿಷಿಯಲ್ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ನೋಟಿಫಿಕೇಶನ್, PDFs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು. 8,000ಕ್ಕೂ ಹೆಚ್ಚಿಗೆ ಜನ ಅಲ್ಲಿ ಕೂಡ ಇದ್ದೀರಾ ಅಂತ ಹೇಳ್ತಾ, ಇನ್ಸ್ಟಾಗ್ರಾಮ್ ನಿಮ್ಮ ಪ್ರಶ್ನೆ ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗಳಿಗೆ ಉತ್ತರ ಪಡ್ಕೋಬಹುದು. ಏನಾದ್ರು ಎಮರ್ಜೆನ್ಸಿ ಇದ್ರೆ ಕಾಲ್ ಕೂಡ ಮಾಡ್ಬೋದು ಅಂತ ಹೇಳ್ತಾ, ಸಾಕಷ್ಟು ವಿದ್ಯಾರ್ಥಿಗಳು 23,000ಕ್ಕೂ ಹೆಚ್ಚಿಗೆ ವಿದ್ಯಾರ್ಥಿಗಳು ಕೂಡ ಇನ್ಸ್ಟಾಗ್ರಾಮ್ ಇದ್ದೀರಾ ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ವಿಡಿಯೋ ಅಂತ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡೋದ್ರ ಮುಖಾಂತರ ನೀವು ವಿಡಿಯೋ ನೋಡೋಣ ಬನ್ನಿ ವಿದ್ಯಾರ್ಥಿಗಳೇ. ಸೊ ಈ ಒಂದು ವಿಡಿಯೋನ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ, ಅವರಿಗೆ ವಿಡಿಯೋ ಸಹಾಯ ಆಗುತ್ತೆ ಅಂತ ಹೇಳ್ತಾ, ಇದೀಗ ಸಾಕಷ್ಟು ಜನ ವಿದ್ಯಾರ್ಥಿಗಳು ಹೇಳ್ತಿರೋದೇನೆಂದರೆ ಫೆಬ್ರವರಿಯ 12ನೇ ತಾರೀಕು 2024ರಂದು ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಪ್ರಕಟ ಮಾಡಿದ್ರು. ಸೊ ವಿದ್ಯಾರ್ಥಿಗಳು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ಬೇಕಾದ್ರೆ. ಸೊ ಆರ್ಟ್ಸ್ ಮತ್ತೆ ಕಾಮರ್ಸ್ ಒಂದರಲ್ಲಿ ಬಂದರೆ ಸೈನ್ಸ್ ವಿದ್ಯಾರ್ಥಿಗಳದ್ದು ಸಪರೇಟ್ ಸೀಟ್ ಮ್ಯಾಟ್ರಿಕ್ಸ್ ಬಂದಿರುತ್ತೆ. ಆರ್ಟ್ಸ್ ಮತ್ತು ಸೈನ್ಸ್ ಸೀಟ್ ಮ್ಯಾಟ್ರಿಕ್ಸ್ ಅನ್ನು ಪ್ರಕಟ ಮಾಡಿದ್ರು. ಈ ಸೀಟ್ ಮ್ಯಾಟ್ರಿಕ್ಸ್ನ ಪ್ರಕಾರ ಸೊ ಫೆಬ್ರವರಿ 7ನೇ ತಾರೀಕು ಪ್ರಕಟ ಮಾಡಿ ಸೀಟ್ ಮ್ಯಾಟ್ರಿಕ್ಸ್ಗೆ ಅಂದಾಜಿನ ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ ಸೀಟ್ಸ್ಗಳು ಆಡ್ ಆಗಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಬಟ್ ಈ ಸೀಟ್ ಮ್ಯಾಟ್ರಿಕ್ಸ್ನ ಪ್ರಕಾರನೂ ಕೂಡ ಕೆಲವೊಂದು ಡಿಸ್ಟ್ರಿಕ್ಟ್ಸ್ಗಳಲ್ಲಿ ಸೀಟೇ ಇಲ್ಲ. ಕ್ಯಾಟಗರಿ ಸೀಟ್ಸ್ಗಂತೂ ಆಲ್ಮೋಸ್ಟ್ ಫುಲ್ ಆಗ್ಬಿಟ್ಟಿದ್ದಾವೆ, 0, 1 ಇರ್ತವೆ ಅಷ್ಟೇ. ಮತ್ತು GM ಅಂತೂ ಕೆಲವೊಂದು ಸೀಟ್ಸ್ ಇದಾವೆ. ಈಗ ವಿದ್ಯಾರ್ಥಿಗಳು ಕೇಳ್ತಾ ಇದ್ದಿದ್ದು, ಸೊ ಏನಾಗಾರೆ ಸೀಟ್ ಮೆಟ್ರಿಕ್ಸ್ನ ಪ್ರಕಾರ ಸೀಟ್ ಮೆಟ್ರಿಕ್ಸ್ನ ನೋಡ್ಕೊಂಡು ನಾವು ಆಪ್ಷನ್ ಎಂಟ್ರಿ ಮಾಡಿದ್ರೆ ಸೊ ಸೀಟ್ ಸಿಗುತ್ತೆ ಅಂತ ಹೇಳಿದ್ರಿ. ಬಟ್ ಅಲ್ಲಿ ಸೀಟ್ಸ್ಗಳೆಲ್ಲ ಹೇಗೆ ಏನು ಎತ್ತ ಅಂತ ಕೇಳ್ತೀರಿ. ವಿದ್ಯಾರ್ಥಿಗಳು ಸೀಟ್ ಮೆಟ್ರಿಕ್ಸ್ ನೋಡಬೇಕಾದ್ರೆ ಏನು ಎತ್ತ ಅಂತ ಪ್ರಮುಖವಾಗಿ ತಿಳಿಸುವಂತಂದ್ರೆ, ಇವಾಗ ಎಕ್ಸಾಂಪಲ್ ನಿಮ್ಗೆ ಕೊಡ್ತೇನೆ ನಾನು ಅರ್ಥ ಮಾಡಿಸೋ ಥರ. ಇನ್ನೊಂದು, ವಿದ್ಯಾರ್ಥಿಗಳಿಗೆ ಎಷ್ಟು ಬಾರಿ ಆಪ್ಷನ್ ಎಂಟ್ರಿ ಮಾಡ್ಬೋದು ಅಂತ ಕೇಳ್ತಿರಲ್ಲ, ಆಪ್ಷನ್ ಎಂಟ್ರಿಗೆ ಇಷ್ಟೇ ಬಾರಿ ಮಾಡಬೇಕು ವಿದ್ಯಾರ್ಥಿಗಳಿಗೆ ಅಂತ ಏನೂ ಇರೋದಿಲ್ಲ. ಆಪ್ಷನ್ ಎಂಟ್ರಿ ಓಪನ್ ಆದ ಸಂದರ್ಭದಿಂದ ಕ್ಲೋಸ್ ಆಗೋ ತನಕ, ವೆಬ್ಸೈಟ್ ಕ್ಲೋಸ್ ಆಗೋ ತನಕ ವಿದ್ಯಾರ್ಥಿಗಳಿಗೆ ಎಷ್ಟು ಬಾರಿ ಬೇಕಿರೋ ಆಪ್ಷನ್ ಎಂಟ್ರಿ ಮಾಡ್ಬೋದಾಗಿರುತ್ತೆ. ಡಾಟಾ ಸೇವ್ಡ್ ಸಕ್ಸಸ್ಫುಲ್ ಅಂತ ಬಂದರೆ ವಿದ್ಯಾರ್ಥಿಗಳಿಗೆ ಸೊ ಅದು ಸಬ್ಮಿಟ್ ಆಗ್ತಾ ಇದೆ ಅಂತಲೇ ಅರ್ಥ ವಿದ್ಯಾರ್ಥಿಗಳಿಗೆ. ಸೊ ಎಷ್ಟು ಬಾರಿ ಬೇಕಾದ್ರೆ ಚೇಂಜಸ್ ಮಾಡ್ತಾ ಇರ್ಬೋದು. ಒಟ್ಟಿನಲ್ಲಿ ಡಾಟಾ ಸೇವ್ಡ್ ಸಕ್ಸಸ್ಫುಲ್ ಅಂತ ಬರುತ್ತಲ್ಲ, ಆ ಒಂದು ಬಂದಂಥ ಸಂದರ್ಭದಲ್ಲಿ ನೀವು ಹಾಕಿರುವಂಥ ಕಾಲೇಜು ಅಪ್ಡೇಟ್ ಆಗಿರುತ್ತೆ. ನೀವು ಕೊನೆ ತನಕ ಹಾಕ್ತಾ ಇರ್ಬೋದು. ಬಟ್ ಕೊನೆಗೆ ಆ ವೆಬ್ಸೈಟ್ ಆಫ್ ಆಗೋಕ್ಕೆ ಮುಂಚೆ ಎಷ್ಟು ಕಾಲೇಜು ನೀವು ಆ್ಯಡ್ ಮಾಡಿರ್ತೀರಲ್ಲ ಅಷ್ಟು ಮಾತ್ರ ಅಲ್ಲಿ ಫೀಡ್ ಆಗಿರುತ್ತೆ ಅಂತ ಹೇಳ್ತಾ ವಿದ್ಯಾರ್ಥಿಗಳಿಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಎಷ್ಟು ಬಾರಿ ಬೇಕಾದ್ರೆ ಆಪ್ಷನ್ ಎಂಟ್ರಿ ಮಾಡ್ಬೋದು. ಕೊನೆಗೆ ಡಾಟಾ ಸೇವ್ಡ್ ಸಕ್ಸಸ್ಫುಲ್ ಅಂತ ಬಂದು ನೀವು ನಿಲ್ಲಿಸ್ತಿರಲ್ಲ, ಅದೇ ಕೊನೆ ಆಗಿರುತ್ತೆ ನಿಮಗೆ. ಸೊ ಮಿಸ್ ಆಗಿ ಮಧ್ಯದಲ್ಲಿ ಏನಾದ್ರು ವೆಬ್ಸೈಟ್ ಆಫ್ ಆಗೋಯ್ತು, ನೀವು ಇನ್ನೂ ಸಬ್ಮಿಟ್ ಮಾಡ್ತಾ ಇದ್ದೀರಿ ಹಾಗೆ ಹೀಗೆ ಅಂತಂದರೆ ಫಸ್ಟ್ ಏನು ಕೊಟ್ಟಿರ್ತೀರಲ್ಲ ಅದಕ್ಕೂ ಮುಂಚೆ ಅದು ಅಲ್ಲಿ ಫೀಡ್ ಆಗುತ್ತೆ. ಸೊ ಒಟ್ಟಿನಲ್ಲಿ ನಿಮ್ಮ ಐಡಿಯಲ್ಲಿ ಎಷ್ಟು ಕಾಲೇಜ್ ಇದೆ ಅದರ ಬೇಸ್ ಮೇಲೆ ಅವರು ಸೀಟ್ ಅಲಾಟ್ ಮಾಡೋ ಟೈಮಲ್ಲಿ ಅದನ್ನು ಪರಿಗಣಿಸ್ತಾರೆ.
ಇದೀಗ ಸೀಟ್ ಮ್ಯಾಟ್ರಿಕ್ಸ್ ನೋಡ್ತಾ ಇರ್ಬೋದು. ಇಲ್ಲಿ ಪ್ರಮುಖವಾಗಿ ನೋಡಿದರೆ ಆರ್ಟ್ಸ್, ಸೈನ್ಸ್ ಈ ಥರ ಎಲ್ಲ ಕೊಟ್ಟಿರ್ತಾರೆ, ನೀವು ನೋಡ್ಕೋಬೋದಾಗುತ್ತೆ. ಎಕ್ಸಾಂಪಲ್ ಆರ್ಟ್ಸ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ ನಿಮಗೆ ಸೀಟ್ ಸಿಗಲೇಬೇಕು ಅಂದರೆ ವಿದ್ಯಾರ್ಥಿಗಳು ಏನು ಮಾಡಬೇಕಿರುತ್ತೆ ಅಂದರೆ ನಿಮ್ಮ ಡಿಸ್ಟಿಕ್ನ ಹೊರತುಪಡಿಸಿ ಕೂಡ, ಯಾಕಂದ್ರೆ ಎಲ್ಲ ಡಿಸ್ಟಿಕಲ್ಲಿ ಸೀಟ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಡಿಸ್ಟಿಕ್ಸ್ ನನ್ನ ಡಿಸ್ಟಿಕಲ್ಲೇ ಬೇಕು ಹಾಗೆ ಅಂದ್ಕೊಂಡು ಚಾನ್ಸ್ ಇಲ್ಲ ವಿದ್ಯಾರ್ಥಿಗಳಿಗೆ. ಸೀಟ್ ಸಿಗುವಂಥದ್ದು ಹೆವಿ ಪರ್ಸೆಂಟೇಜ್ ನಿಮ್ದು ಇದ್ದರೆ ಮಾತ್ರ ನಿಮಗೆ ಸೀಟ್ ಸಿಗುವಂಥದ್ದು ಇರುತ್ತೆ. ಹೆವಿ ಪರ್ಸೆಂಟೇಜ್ ಅಂದರೆ ಹೇಳಿಕ್ಕೆ ಬರೋದಿಲ್ಲ ಎಷ್ಟೇ ಪರ್ಸೆಂಟೇಜ್ ಅಂತ. ಅಪ್ ಟು 80+ ಇದೆ ಅಂತಂದರೆ ಯಾವುದೋ ಒಂದು ಸೀಟ್ಸ್ಗಳು 2-3 ಸೀಟ್ ಇದೆ ಹಾಗೆ ಅಂದರೆ ಅದು ನಿಮಗೆ ಸಿಗೋ ಸಾಧ್ಯತೆ ಇರುತ್ತೆ. 80 ಒಳಗಡೆ ಇದ್ದೀರಾ ಅಂತಂದರೆ ಚಾನ್ಸಸ್ ತೀರಾ ಕಷ್ಟ ಇರುತ್ತೆ ವಿದ್ಯಾರ್ಥಿಗಳಿಗೆ. ನೀವು ಅನ್ಕೊಳ್ಳುವಂಥ Colleges ಗಳು ತುಂಬ ಕಷ್ಟ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಏನು ಮಾಡಬೇಕಿರುತ್ತೆ ಅಂದರೆ ಯಾವುದೇ ಡಿಸ್ಟಿಕಲ್ಲಿ ಸೀಟ್ಸ್ ಇರುತ್ತಲ್ಲ ಅಲ್ಲೆಲ್ಲ ಸೀಟ್ಗಳನ್ನ ಆಯ್ಕೆ ಮಾಡಬೇಕಿರುತ್ತೆ. GM ಸೀಟನ್ನು ಆಯ್ಕೆ ಮಾಡಿ, ಆಯ್ಕೆ ಮಾಡಿ ಅಂತ ನಾವು ಹೇಳ್ತಾ ಇದ್ವಿ. GM ಸೀಟನ್ನು ಆಯ್ಕೆ ಮಾಡಬೇಕಂದ್ರೆ ವಿದ್ಯಾರ್ಥಿಗಳು ಕೇಳ್ತಿದ್ದು GM seat ಹೆಂಗೆ ಆಯ್ಕೆ ಮಾಡೋದು, ನಮಗೆ ಕೊಡ್ತಾರೆ ಅದನ್ನು ಹೇಗೆ ಕೊಡ್ತಾರೆ ಅಂತೆಲ್ಲ ಕೇಳ್ತೀರಿ. ಕ್ಯಾಟಗರಿ ಸೀಟ್ಸ್ಗಳು ನೀವು ನೋಡ್ತಿರ್ಬೋದಾಗಿರುತ್ತೆ ಅಂದಾಜಲ್ಲಿ. ಸೊ ಎಲ್ಲ ಸೀಟ್ಸ್ಗಳು ಕೂಡ ಆಲ್ಮೋಸ್ಟ್ ಫಿಲ್ ಆಗಿರ್ತವೆ, 1 2 ಇಷ್ಟೇ ಉಳಿದಿರ್ತವೆ, ಹೆಚ್ಚಂದ್ರೆ ಒಂದು ಉಳಿದಿರುತ್ತೆ ಅಷ್ಟೇ ವಿದ್ಯಾರ್ಥಿಗಳಿಗೆ ಕ್ಯಾಟಗರಿ ವೈಸ್ ಸೀಟ್ಸಲ್ಲಿ. ಮತ್ತು ವಿದ್ಯಾರ್ಥಿಗಳಿಗೆ ಈಗ GM seat ಅಂತ ಬಂದಾಗ ಎಕ್ಸಾಂಪಲ್ 2 3 4 ತನಕ ಉಳಿದಿರ್ತವೆ, ಕೆಲವು ಕಡೆ 7 8 ತನಕ ಉಳಿದಿರ್ತವೆ. ಈಗ GM ಸೀಟಲ್ಲಿ ಅಟ್ಲೀಸ್ಟ್ 3 4 ಇರ್ತಕ್ಕಂಥ, 2ರಿಂದ ಹೆಚ್ಚಿಗೆ ಇರ್ತಕ್ಕಂಥ ಸೀಟ್ಗಳನ್ನು ಆದಷ್ಟು ವಿದ್ಯಾರ್ಥಿಗಳು ಆಯ್ಕೆ ಮಾಡಿ ಅಂತ ನಾವು ಹೇಳ್ತೀವಿ. ಯಾಕೆ ಅಂತಂದರೆ ವಿದ್ಯಾರ್ಥಿಗಳಿಗೆ 2 ಸೀಟ್ಗಿಂತ ಪ್ಲಸ್ ಇದ್ದಾಗ ಒಂದು ಚಾನ್ಸ್ ಇರುತ್ತೆ, ನಿಮಗೂ ಸಿಗ್ಬೋದು, ಬೇರೆಯವ್ರು ಸಿಕ್ಕರೂ ಕೂಡ ನಿಮ್ಗೊಂದು ಚಾನ್ಸ್ ಇರುತ್ತೆ 2-3 ಸೀಟ್ಗಳಿದ್ದಾಗ. ಇನ್ನೊಂದು GM ಸೀಟನ್ನು ಯಾವ ಸಂದರ್ಭದಲ್ಲಿ ಕೊಡ್ತಾರೆ ಅಂತ ಹೇಳಿದ್ರೆ GMಗೆ ಅಂತಲೇ ಕಟ್ ಆಫ್ ರಿಲೀಸ್ ಆಗಿರುತ್ತೆ ವಿದ್ಯಾರ್ಥಿಗಳಿಗೆ. ಕಟ್ ಆಫ್ GM ಮತ್ತು ಅದಕ್ಕೆ ಆಗಲಿ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಈ ಥರ ಕಟ್ ಆಫ್ ಬಂದಿದ್ದಾಗ GM ಅಂತ ಒಂದು ಕಟ್ ಆಫ್ ಬಂದಿರುತ್ತೆ. ಫೋರ್ತ್ ರೌಂಡಲ್ಲಿ ಈ ಥರ ಕಟ್ ಆಫ್ ನಿಂತಿತ್ತು. ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಕಟ್ ಆಫ್ ಏನು ಬಿಡುಗಡೆ ಮಾಡ್ತಾರಲ್ಲ, GM cut ಆಫಿನ ಹೆಚ್ಚಿಗೆ ನಿಮ್ಮ ಪರ್ಸೆಂಟೇಜ್ ಇದ್ದರೆ ವಿದ್ಯಾರ್ಥಿಗಳಿಗೆ ಆಗ ನಿಮ್ಮನ್ನು GM cut off ನೋಡಿಬಿಟ್ಟು ನಿಮ್ಮನ್ನ GM ಅಲ್ಲಿ ಸೀಟ್ ಕೊಡಲಿಕ್ಕೆ ಟ್ರೈ ಮಾಡ್ತಾರೆ ವಿದ್ಯಾರ್ಥಿಗಳಿಗೆ. ಸೊ ಆ ಸಂದರ್ಭದಲ್ಲಿ ನಿಮಗೆ ಎಲಿಜಿಬಿಲಿಟಿ ಇದ್ದರೆ, ಇವಾಗ GM cut off 75 ಏನೋ ನಿಂತಿದೆ ಅನ್ಕೊಳ್ಳಿ, ನಿಮ್ಮ ಪರ್ಸೆಂಟೇಜ್ 77 ಇದ್ದಾಗ ನಿಮಗೆ ಎಲಿಜಿಬಲ್ ಇರ್ತೀರ ಆಗ. ಸೊ ಆಗ ನಿಮಗೆ ಪರಿಗಣಿಸ್ತಾರೆ, ನೋಡ್ತಾರೆ GM ಸೀಟ್ನ ಇವ್ರು ಕೊಡ್ಬೋದು, ಆ ಕಾಲೇಜಲ್ಲಿ GM seat ಎಷ್ಟಿದೆ, ಇವ್ರದ್ದು ಪರ್ಸೆಂಟೇಜ್ ಎಷ್ಟಿದೆ, ಮತ್ತು ಹೆಚ್ಚಿಗೆ ಬೇರೆ ವಿದ್ಯಾರ್ಥಿಗಳು ಕೂಡ ಬಂದಿದ್ದಾರೆ GM ಮೆರಿಟ್ಗಿಂತ ಜಾಸ್ತಿ ಇರುವಂಥವ್ರು, ಈ ಥರ ಎಲ್ಲ ಪರಿಗಣಿಸಿ ವಿದ್ಯಾರ್ಥಿಗಳಿಗೆ ಆ ಸಂದರ್ಭದಲ್ಲಿ GM ಸೀಟ್ನ ಕೊಡ್ತಾರೆ. GM ಸೀಟ್ನ ನೀವೆಲ್ಲರೂ ಆಯ್ಕೆ ಮಾಡ್ಬೋದು, ಅದೇನು ಸಮಸ್ಯೆ ಇಲ್ಲ. ಬಟ್ GM cut off ಅಂತ ಜಾಸ್ತಿ ನಿಮ್ಮ ಪರ್ಸೆಂಟೇಜ್ ಇದ್ದಾಗ ಮಾತ್ರ ಅದನ್ನು ಪರಿಗಣಿಸ್ತಾರೆ. ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಮತ್ತು GM ಸೀಟನ್ನು ಹೇಗೆ ಆಯ್ಕೆ ಮಾಡೋದು ಅಂತ ಕೂಡ ಕೇಳ್ತೀರಿ. GM ಸೀಟನ್ನು ಆಯ್ಕೆ ಮಾಡ್ಬೇಕಾದ್ರೆ ಏನೂ ಇಲ್ಲ ವಿದ್ಯಾರ್ಥಿಗಳು, ಜಸ್ಟ್ ನೀವು GM seat ಇರುವಂಥ ಕಾಲೇಜನ್ನು ಆಯ್ಕೆ ಮಾಡ್ಕೋಬೇಕಷ್ಟೇ. ನೀವು ಯಾವುದೋ ಒಂದು ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ತೀರಾ ಪ್ರಿಫರೆನ್ಸಲ್ಲಿ, ಆಮೇಲೆ ಪಕ್ಕದಲ್ಲಿ ಏಡೆಡ್ ಅನ್ಏಡೆಡ್ ಗೌರ್ಮೆಂಟ್ ಸೆಲೆಕ್ಟ್ ಮಾಡ್ತೀರಾ, ಪಕ್ಕದಲ್ಲಿ ಆ ಒಂದು GM seat ಇರುವಂಥ ಕಾಲೇಜನ್ನು ಆಯ್ಕೆ ಮಾಡಬೇಕಷ್ಟೇ ಅಲ್ಲಿ. ಸೊ GM seat ಅಂತಲೇ ಸಪ್ರೇಟಾಗಿ ಆಯ್ಕೆ ಮಾಡೋ ಆಪ್ಷನ್ ಏನಿರೋದಿಲ್ಲ, ಜಸ್ಟ್ ಅದೇ ರೀತಿ ಆಯ್ಕೆ ಮಾಡುವಂಥದ್ದು ಕಾಲೇಜ್ ಆಯ್ಕೆ ಮಾಡಿದ್ರೆ ಸಾಕು. GM seat ಇದ್ದಾಗ ನಿಮ್ಮ ಪರ್ಸೆಂಟೇಜ್ ಕಟ್ ಆಫ್ ಏನು ಜಾಸ್ತಿ ಇದ್ದಾಗ ನಿಮ್ಮನ್ನ ಪರಿಗಣಿಸ್ತಾರೆ. ನಂತರದಲ್ಲಿ ಹೈದರಾಬಾದ್ Karnataka ಅಂತ ಕೂಡ ಒಂದು ಆಪ್ಷನ್ ಇರುತ್ತೆ ವಿದ್ಯಾರ್ಥಿಗಳಿಗೆ. ಅದು ಕೂಡ ವಿದ್ಯಾರ್ಥಿಗಳಿಗೆ ಹೈದರಾಬಾದ್ Karnataka ರಿಸರ್ವೇಷನ್ ಅನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಇದನ್ನ ಕೊಡೋದಿರುತ್ತೆ. ಅದನ್ನು ಕೂಡ ನೋಡಿ ಆಯ್ಕೆ ಮಾಡ್ಕೋದಾಗಿರುತ್ತೆ ವಿದ್ಯಾರ್ಥಿಗಳು. ಮತ್ತೆ ಕಾಲೇಜುಗಳನ್ನು ಆದಷ್ಟು ಹೆಚ್ಚಿಗೆ ಸೆಲೆಕ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಹೆಚ್ಚಿಗೆ ಸೆಲೆಕ್ಟ್ ಮಾಡಿ ಅಂದರೆ ಸುಮ್ಮನೆ ಒಂದೊಂದು ಸೀಟ್ ಇರೋ ಕಾಲೇಜ್ಗಳು ಆಯ್ಕೆ ಮಾಡೋದಿಲ್ಲ. ಅಟ್ಲೀಸ್ಟ್ GM ಅಲ್ಲಿ ಮತ್ತು ನಿಮ್ಮ ಕ್ಯಾಟಗರಿ ವೈಸಲ್ಲಿ, ನಿಮ್ಮ ಕ್ಯಾಟಗರಿ ವೈಸಲ್ಲಿ ಇಲ್ಲ ಅಂದ್ರೆ ಪರವಾಗಿಲ್ಲ, GM ಅಲ್ಲಿ 2 ಸೀಟ್ಗಿಂತ ಹೆಚ್ಚಿಗೆ ಇರುವಂಥ ಕಾಲೇಜುಗಳನ್ನೇ ಆಯ್ಕೆ ಮಾಡಿ. ಬಟ್ GM cut ಆಫೇ ಮೇನ್ ಆಗುತ್ತೆ. ಬಟ್ ಪರ್ಸೆಂಟೇಜ್ ಎಷ್ಟಕ್ಕೆ ನಿಂತ್ಕೊಳ್ತೀನಿ, ಎತ್ತ ಕಟ್ ಆಫ್ ಈ ಬಾರಿ, ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಸೀಟ್ ಸಿಗ್ಬೋದು, ಇನ್ನೊಂದು ಮತ್ತೊಂದು ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನು ತಲುಪಿಸ್ತೇವೆ. ಆಪ್ಷನ್ ಎಂಟ್ರಿ ಯಾವ ಥರ ಮಾಡಬೇಕು ಅಂತೆಲ್ಲ ವಿಡಿಯೋ ಮಾಡಿದ್ವಿ, ಅದನ್ನು ಕೂಡ ವೀಕ್ಷಣೆ ಮಾಡ್ಕೊಂಡು ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಆಪ್ಷನ್ ಎಂಟ್ರಿ ಸರಿ ಮಾಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. Kannada Veda YouTube channel subscribe ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ.